ಎಲ್ಲರಿಗೂ ನಮಸ್ಕಾರ. ಸತ್ಯಕಾಮರ ಜನ್ಮಾರಾಧನೆ ನಿಮಿತ್ತ ಬುದ್ಧ ದರ್ಶನ ಅನ್ನುವ ಕಾರ್ಯಕ್ರಮದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸತ್ಯಕಾಮರ ಜನ್ಮಾರಾಧನೆ ನಿಮಿತ್ತ ಬುದ್ಧ ದರ್ಶನ ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೀವಿ. ಕಳೆದ ಸಾರಿ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳ ನುಡಿನಮನ ಕಾರ್ಯಕ್ರಮ ಇತ್ತು. ಅದಕ್ಕಿಂತ ಮೊದಲು ರಾಮ ದರ್ಶನ, ಮಹಾವೀರ ದರ್ಶನ ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಈ ನಮ್ಮ ಮನುಕುಲಕ್ಕೆ ಆದರ್ಶಪ್ರಾಯರಾಗಿರ್ತಕ್ಕಂಥ, ಉದ್ಧಾರಕ್ಕಾಗಿ ಶ್ರಮಿಸಿದಂಥ ಗಣನೀಯ ವ್ಯಕ್ತಿಗಳನ್ನು ನೆನೆದುಕೊಂಡು ಅವ್ರು ನಡೆದಂಥ ಮಾರ್ಗದಲ್ಲಿ ಹೋಗೋಣ ಅನ್ನುವಂಥ ಒಂದು ಕಾನ್ಸೆಪ್ಟ್ನಿಂದ ವಿನಕ್ ಅವರು ಈಗ ಸತ್ಯಕಾಮರ ಜನ್ಮಾರಾಧನೆ ಕಾರ್ಯಕ್ರಮವನ್ನು ಶುರು ಮಾಡಿದ್ದಾರೆ. ಮೊದಲು ಸತ್ಯಕಾಮರು, ನಂತರದಲ್ಲಿ ಸತ್ಯಕಾಮ ಆರಾಧನೆ ನಡ್ಕೊಂಡು ಬಂದು ಸುಮಾರು 25, 26 ವರ್ಷ ಆಯ್ತು. ಜನ್ಮಾರಾಧನೆ ಇತ್ತೀಚೆಗೆ ಒಂದು 6-7 ವರ್ಷದಿಂದ ನಮಗೆ ಮೊದಲು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅನುದಾನ ಸಿಗುತ್ತಿರುವಂಥ ಸಮಯದಲ್ಲಿ ವರ್ಷಕ್ಕೆ 2 ಕಾರ್ಯಕ್ರಮ ಆದರೂ ಆಗಬೇಕು ಅಂತ ತಂದಾಗ ನಾವು ಸತ್ಯಕಾಮರ ಜನ್ಮಾರಾಧನೆಯನ್ನು ಪ್ರಾರಂಭಿಸಿದ್ದೀವಿ. ಇದು ಗುರುಪೂರ್ಣಿಮೆಯ ಆಚೆ ಈಚೆಗಿನ ಒಂದು ರವಿವಾರ ಜುಲೈದಲ್ಲೇ ಬರೋ ಕಾರಣಕ್ಕಾಗಿ ಈ ಸಲ 7/7/2024 ರವಿವಾರ ಈ ಕಾರ್ಯಕ್ರಮ ಇಟ್ಟುಕೊಂಡಿದ್ದೀವಿ. ನಮ್ಮೊಂದಿಗೆ ಅವತ್ತು ಅಂತಾರಾಷ್ಟ್ರೀಯ ಶಿಕ್ಷಣ ತಜ್ಞರೆಂದೇ ಗುರುತಿಸ್ತಕ್ಕಂಥ ಗುರುರಾಜ್ ಕರಜಗಿ ಅವರು, ಸುವರ್ಣ ನ್ಯೂಸ್ನ ಶ್ರೀ ಅಜಿತ್ ಹನುಮಕ್ಕನವರು, ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರು, ಪತ್ರಕರ್ತ ಉಡುಪಿಯ ಪತ್ರಕರ್ತರಾದಂಥ ಶ್ರೀಕಾಂತ್ ಶೆಟ್ಟಿ ಕಾರ್ಕಳದವರು, ಜೊತೆಗೆ ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯನ, ವಚನ, ದಾಸವಾಣಿ, ಅಭಂಗವಾಣಿಯ ಕಲಾವಿದರಾದಂಥ ನೌಶಾದ್ ಹರ್ಲಾಪುರ್ ಮತ್ತು ನಿಷಾದ್ ಹರ್ಲಾಪುರ್ ಶಿವಮೊಗ್ಗದಿಂದ ಈ ಕಲಾವಿದರು ಭಾಗವಹಿಸ್ತಾ ಇದ್ದಾರೆ. ಅವತ್ತಿನ ದಿವಸ ವೀಣಾಕನೇ ಬಂದು ಪತ್ರಿಕಾಗೋಷ್ಠಿಯನ್ನು ನಡೆಸಬೇಕಾಗಿತ್ತು. ಪ್ರತಿ ಸಲ ಅವರೇ ಪತ್ರಿಕಾಗೋಷ್ಠಿಯನ್ನು ನಡೆಸಿ ನಮ್ಮನ್ನೆಲ್ಲ ಸಂದರ್ಶನ ಮಾಡಿ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಿದ್ರು. ಅನಾರೋಗ್ಯದ ನಿಮಿತ್ತ ಇವತ್ತು ಅವ್ರಿಗೆ ಬರಲಿಕ್ಕೆ ಆಗಲಿಲ್ಲ. ಆ ಕಾರಣಕ್ಕಾಗಿ ನಮ್ಮ ಸತ್ಯಕಾಮ ಪ್ರತಿಷ್ಠಾನದ ಹಿರಿಯರಾದಂಥ ಅಣ್ಣಪ್ಪ ನಂದಗಾಂವ್ ಅವರು, ಪವನ್ ಶಹಾಪುರ್ ಅವರು, ಸಂಜೀವ್ ಮಲ್ಗಾನ್ ಅವರು ಮತ್ತು ನನಗೆ ಈ ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮದ ಒಂದು ಜವಾಬ್ದಾರಿಯನ್ನು ವಹಿಸಿದರು. ಆ ಕಾರಣಕ್ಕಾಗಿ ತಮ್ಮನ್ನು ಸ್ವಾಗತಿಸೋದರ ಜೊತೆಗೆ ಕಾರ್ಯಕ್ರಮದ ರೂಪುರೇಷೆಗಳನ್ನು ಹೇಳಲಿಕ್ಕೆ ಇದೊಂದು ಅವಕಾಶವನ್ನು ನಮಗೆ ಕೊಟ್ಟಿದ್ದಾರೆ.